ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
TATA Indica ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
2016.
2016. ಓನರ್ ಎಷ್ಟಾಗಿದ್ದಾರೆ ಗಾಡಿ?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ?
FC insurance lapse ಇದೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ, ಮಾಡಿಸಿ ಕೊಡೋದು ಮಾಡಿಸಿ ಕೊಡ್ತೀವಿ.
ಬೇಕಾದರೆ ಮಾಡಿಸ್ಕೊಡ್ತೀರಾ?
ಹಾಂ, ರೋಡ್ ಟ್ಯಾಕ್ಸ್ ಒಂದು ವಾರ ಆಯ್ತು ಕಟ್ಟಿ.
ಹ್ಞೂ ಹ್ಞೂ
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಏನು ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿಗೆ ಸೂಪರ್ ಇದೆ. ನೀವು ಒಂದು ಸಲ ಬಂದು ಒಯ್ ನೋಡ್ಕೊಂಡ್ರೆ ನೋಡ್ಕೊಂಡು ಹೋಗಿರಿ. ಹಾಂ, ಇದೀಗ ಇಲ್ಲಾಂದ್ರೆ ನಿಮ್ಮ ಪರಿಚಯ ಇತ್ತು ಗ್ಯಾರೇಜ್ದಾಗ ಹೋಗಿ ತೋರಿಸ್ರಿ.
ಲೋನ್ ಅದಿಲ್ಲ ಅಲ್ಲ?
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ.
ಲೋನ್.
₹1 ಇಲ್ಲ ಲೋನ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
2,35,000 ಏನೋ ಓಡಿದೆ.
ಇಂಜಿನ್ ಕಂಡೀಷನ್?
ಇಂಡಿಯನ್ ಸೂಪರ್ ಇದೆ.
ಇಂಜಿನ್ ಸೂಪರ್ ಆಗೈತೆ.
ಹಾಂ, ನೀವು ಗ್ಯಾರೇಜಾಗ ತೋರ್ಸಂತ ಇಲ್ಲ ನಾನೇ.
2000 ಎಷ್ಟು ಮಾಡಲು?
2016.
16 ಮಾಡಲು.
ಹ್ಞೂ, ಬ್ಯಾಟ್ರಿ ಹೊಸದು ಹಾಕಿದ್ದೀನಿ.
ಹಾಂ ಹಾಂ
ಅಮ್ರಾನ್ ಬ್ಯಾಟ್ರಿ ಒಂದು ವಾರ ಆಯಿತು. ಹಾಂ, ಆಯಿಲ್ ಸರ್ವಿಸ್ ಮಾಡಿಸಿದ್ದೀನಿ. ಹಾಂ, ಸೆಲ್ ಆಯಿಲ್ಲು. ಹಾಂ, ಎಲ್ಲ ಗೇರು ಕೇಬಲ್ ವೈರ್ ಕಟ್ಟಾಗಿತ್ತು. ಮತ್ತು ಕ್ಲಚ್ ಕೇಬಲ್ ವೈರ್ ಕಟ್ಟಾಗಿದೆ, ಎಲ್ಲ ಹೊಸ ಹಾಕಿದ್ದೀನಿ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಸ್ವಲ್ಪ ಸ್ವಲ್ಪ ಬಂಪರ್ಗೆ ಕ್ರಾಸ್ ಕ್ರಾಸ್ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ.
ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್ ಇದು?
JP Nagar, Bengaluru.
JP Nagar. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ನಾನು 90 ಹೇಳಿದ್ದೀನಿ. ಅವರು ನಾನು 1,10,000ಕ್ಕೆ ತೊಗೊಂಡಿದ್ದೆ ಗಾಡಿ. ಅವರು ನಾನೇ ಶೋರೂಮ್ದಾಗ ಹೋಗೋ ಟೈಮಿಗೆ ಅದೇ ನಮ್ಮ ನಮ್ಮ ದೋಸ್ತರೇ. ಹಾಂ, ಶೋರೂಮ್ದಾಗೆ ತೊಗೊಂಡಿದ್ದೀವಿ ಅದು ಗಾಡಿ. ಒಂದು ಅವರು ಓಲಾ ಊಬರ್ ಮಾಡ್ತಿದ್ದರು ಮೊದಲು.
ಈಗ 90,000 ಹೇಳ್ತಾ ಇದ್ದೀರಾ?
90 ಹೇಳ್ತಾ ಇದ್ದೀನಿ, ಇನ್ನು 85 ಕೊಟ್ಟರೆ ಗಾಡಿ ಒಯ್ದು ಬಿಡಿರಿ. ಹೊಸ ಬ್ಯಾಟ್ರಿ ಹಾಕಿದ್ದೀನಿ, ಸರ್ವಿಸ್ದೆಲ್ಲ ಇದು ಮಾಡಿದ್ದೀನಿ, ಎಲ್ಲ ಫ್ರೀ ಹೇಳ್ತಾ ಇದ್ದೀನಿ. ಅದನ್ನು ರೋಡ್ ಟ್ಯಾಕ್ಸ್ ಎಲ್ಲ ಫ್ರೀನೇ, ರೋಡ್ ಟ್ಯಾಕ್ಸ್ ಎಲ್ಲ ಫ್ರೀನೇ ಹೇಳಿದ್ದೀನಿ.
85,000 ಕೊಡ್ತೀರಾ? ಹಾಂ,
ಇವಕ್ಕೆಲ್ಲ ಖರ್ಚು, ಗಾಡಿ ಖರ್ಚು ಮಾಡಿ ಇವೆಲ್ಲ ಫ್ರೀನೇ ಹೇಳ್ತಾ ಇದ್ದೀನಿ.
85,000 ರೂಪಾಯಿ ಇದು?
ಹಾಂ, 85 ಕೊಡಿರಿ, ಒಯ್ಯಿರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.